ಹಲೋ ಫ್ರೆಂಡ್ಸ್, ಮನೆಯಲ್ಲಿ ರಜೆ ಟೈಮಲ್ಲಿ ಗೊತ್ತು ನಮಗೂ ಬೋರ್ ಆಗಿರುತ್ತೆ. ಅದ್ರ ಜೊತೆಗೆ ಮನೇಲಿ ಅಮ್ಮ ಮಾಡಿದ ತಿಂಡಿನೇ ತಿಂದು ತಿಂದು ಯಾರಪ್ಪ ಇದನ್ನ ತಿಂತಾರೆ ಅಂತ ನಮಗೆ ತುಂಬ ಬೋರ್ ಆಗಿರುತ್ತೆ. ನಾವು ಇಂಡಿಯನ್ಸೇ ಹಾಗೆ ಏನಾದರೂ ನ್ಯೂ ಐಟಮ್ಸು, ಹೊಸ ಹೊಸ ರುಚಿ ರುಚಿಯಾಗಿರೋ ಫುಡ್ಗಳನ್ನು ಯಾವಾಗಲೂ ಸರ್ಚ್ ಮಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ಅದರಲ್ಲೂ ಇವಾಗಿನ ಕಾಲದಲ್ಲಿ ಅಂತಂದರೆ ಹೆಚ್ಚು ನಮಗೆ ಬೇಕರಿ ಕಡೆನೇ ಆಕರ್ಷಣೆ ಜಾಸ್ತಿ. ಎಷ್ಟೋ ಥರ ಸ್ವೀಟ್ಸ್ ಇರುತ್ತೆ. ನಾವಿವತ್ತು ಶಿವಮೊಗ್ಗದ BH road ಪಕ್ಕದಲ್ಲಿರೋ ಬೆಂಗಳೂರು ಅಯ್ಯಂಗಾರ್ ಬೇಕರಿಗೆ ಬಂದಿದ್ದೀವಿ. ಸಾಮಾನ್ಯವಾಗಿ ಶಿವಮೊಗ್ಗಕ್ಕೆ ಮೊದಲು ಎಂಟ್ರಿ ಆಗ್ತಿರೋಗೆ ಫಸ್ಟ್ ಸಿಗೋ ಬೇಕ್ರಿನೇ ಇದು. ಅದರಲ್ಲೂ ಮಧ್ಯಾಹ್ನದೊತ್ತು ಸ್ಕೂಲು ಕಾಲೇಜು ಬಿಡೋ ಟೈಮಲ್ಲಿ ಮಕ್ಕಳೆಲ್ಲರಿಗೂ ಸಮೇತ ಬಂದಿಲ್ಲಿ ಕುತ್ಕೊಂಡು ಫ್ರೀಯಾಗಿ ಮಾತಾಡ್ತಾ ಪಪ್ಸೋ ಇನ್ನೇನೋ ಒಂದು ಸ್ವೀಟ್ಸನ್ನ ತಿನ್ನಕ್ಕೆ ಇಲ್ಲಿ ಸಾಮಾನ್ಯವಾಗಿ ಬಂದೇ ಬರ್ತಾರೆ. ವೀಕ್ಷಕರೇ, ನಾವಿವತ್ತು ನಿಮ್ಮ ಜೊತೆ ಈ ಬೇಕರಿಯಲ್ಲಿ ಇದ್ದೀವಿ. ನಮಿಗಾಗಿ ಯಾವೆಲ್ಲ ಹಲವು ರೀತಿಯ ಸ್ವೀಟ್ಗಳು ಇಲ್ಲಿ ಕಾಯ್ತಾ ಇದ್ದಾವೆ ಮತ್ತೆ ಗ್ರಾಹಕರು ತಾವು ಸ್ವೀಟ್ ತಿನ್ನೋಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರ ಒಪಿನಿಯನ್ ಏನು, ಇಲ್ಲಿ ಎಷ್ಟು ಜನ ಬರ್ತಾರೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ.
ಇನ್ನು ಸ್ಯಾಂಡ್ವಿಚ್ ಅವ ಎಲ್ಲದೂ ಇದು ಮಾಡೋದು. ಅದು ಪ್ರಿಪೇರ್ ಆದಮೇಲೆ, ಬ್ರೆಡ್ ಮಿಕ್ಸಿಂಗ್ ಪ್ರಿಪೇರ್ ಆದಮೇಲೆ ಅದನ್ನು ಸಪ್ರೇಟ್ ಇದು ಮಾಡಿ ಹಾಕೋತೀವಿ. ಸಪ್ರೇಟ್ ಸಪ್ರೇಟ್ ಕಟಿಂಗ್ ಮಾಡಿ ಅದನ್ನೆಲ್ಲ ಇದು ಮಾಡಿ ಯಾವ ಇದ್ರಲ್ಲಿ ಬೇಕೋ ಇದ್ರಲ್ಲಿ ಹಾಕೋತೀನಿ.
ಬ್ರೆಡ್ ಇದಾಗತ್ತೆ. ಇನ್ನು 250 ಪಫ್ಸ್ ಒಂದೇ ಸರಿ ರೆಡಿ ಆಗುತ್ತೆ.
ಬ್ರೆಡ್ ಮತ್ತೆ ಪಪ್ಸ್ ಎರಡನ್ನೂ ಒಟ್ಟಿಗೆ ಹಾಕಿ ಇದರಲ್ಲಿ ಅಟ್ ಎ ಟೈಮಲ್ಲಿ ಮಾಡ್ತೀರಾ, ಸಪ್ರೇಟ್ ಸಪ್ರೇಟ್ ಆಗುತ್ತೆ?
ಇಲ್ಲ ಇಲ್ಲ, ಸಪ್ರೇಟ್ ಇಲ್ಲ, ಸಪ್ರೇಟ್ ಅದಕ್ಕೆ ಸಪ್ರೇಟ್ ಡಿಗ್ರಿ ಸೆಂಟಿಗ್ರೇಡ್ ಹೀಟ್ ಇಡಬೇಕು, ಇದಕ್ಕೆ ಸಪ್ರೇಟ್ ಸೆಂಟಿಗ್ರೇಡ್ ಇಡಬೇಕು.
ಸರ್, ಇವೆಲ್ಲ ಇದು ಬಟನ್ಸ್ ಹೇಗೆ ವರ್ಕ್ ಮಾಡುತ್ತೆ ಸ್ವಲ್ಪ ಹೇಳ್ಕೊಡಿ.
ಇದೆಲ್ಲ ಬಟನ್ಸ್ ಎಲ್ಲ ಇದೆಲ್ಲ ಇದು ಹೀಟ್ದು ಇದು ತೋರಿಸುತ್ತೆ, ಎಷ್ಟು ಹೀಟ್ ಇದೆ ಏನು ಅಂತ. ನಾವು ಮ್ಯಾನ್ಯಲ್ ಎಷ್ಟು ಇಡಬೇಕು ಅದು ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೋದು, ಜಾಸ್ತಿ ಕಡಿಮೆ ಎಲ್ಲ. ಈ ಒಂದೊಂದು ಬೇಕಿಂಗ್ ಆಗೋಕ್ಕೆ 35 minutes 40 minutes ಬೇಕು.
ಎಷ್ಟು ನಿಮಿಷ ಆಗುತ್ತೆ ಇದು ಪ್ರಿಪೇರ್ ಆಗಲಿಕ್ಕೆ ಫುಲ್ಲು? ಹಾಂ ಸರ್, ಸೇಮ್ ಬ್ರೆಡ್ ಮತ್ತೆ ಪಪ್ಸ್ ಎರಡು ಸೇಮ್ ಟೈಮಾ ಅಥವಾ ಅದಕ್ಕೆ ಜಾಸ್ತಿ ಕಡಿಮೆ ಬೇಕಾಗತ್ತಾ?
ಇಲ್ಲ, ಅದಕ್ಕೆ 210 ಇದು ಸೆಂಟಿಗ್ರೇಡ್ ಇಡಬೇಕು ಬ್ರೆಡ್ಡಿಗೆ, ಪಪ್ಸಿಗಾದರೆ 220 ಇಡಬೇಕು.
ಹಾಂ,
ಆಮೇಲೆ ಸಿಗ್ನಲ್ದು ಇದಿರುತ್ತೆ ಟೈಮಿಂಗ್ಸು, ಇಂತಿಷ್ಟು ಟೈಮಿಂಗ್ಸ್ ಅಂತ ಇಡಬೇಕು. ಆ ಟೈಮಿಂಗ್ಸ್
ಮಿನಿಮಮ್ ಎಷ್ಟು ಟೈಮಿಂಗ್ಸ್ ಬೇಕಾಗ್ಬೋದು ಇದೆಲ್ಲ ಪ್ರಿಪೇರ್ ಆಗಲಿಕ್ಕೆ ಹೋಲು?
ಒಂದು ಪೂರ್ತಿ ಪ್ರಿಪೇರ್ ಆಗಲಿಕ್ಕೆ ಹೆಚ್ಚು ಕಡಿಮೆ ಒಂದು 3.5 hours 4 hours ಬೇಕು.
ಹಾಂ ಸರ್, ಇದೆಲ್ಲ ಪೂರ್ತಿ ಕರೆಂಟ್ ಮಷಿನ್, ಕರೆಂಟ್ಸಿಂದನೇ ವರ್ಕ್ ಆಗುತ್ತೆ ಅಲ್ವಾ?
ಕರೆಂಟು ಡೀಸೆಲ್.
ಡೀಸೆಲ್, ಕರೆಂಟ್ ಮತ್ತೆ ಡೀಸೆಲಿಂದ ವರ್ಕ್ ಆಗುತ್ತೆ. ಹಾಂ ನೀವು ಇದನ್ನ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದು? ಇದನ್ನ ತರಿಸ್ಬೇಕಾದ್ರೆ ಇದ್ರ ಕಾಸ್ಟು ಏನಾದರೂ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇದು ಆಲ್ರೆಡಿ ಇದು ಮೂರನೇ ಮಿಷನ್ ಇದು.
ಮಷಿನ್ ಟೋಟಲ್ ವರ್ಕ್.
ನಮ್ದು ಅಲ್ಲಿ ವಿಶಾಖಪಟ್ಟಣದಲ್ಲಿ ಎರಡಿದೆ, ಇದು ಮೂರನೇ ಮಿಷನ್.
ಹಾಂ,
ಇದು ಒಂದಕ್ಕೆ ಟೋಟಲ್ ಎಕ್ವಿಪ್ಮೆಂಟ್ ಎಲ್ಲ ಸೇರಿ 6.5 ಲಕ್ಷ ರೂಪಾಯಿ ಆಗುತ್ತೆ.
ಓಕೆ ಸರ್, thank you. ಇಷ್ಟೊತ್ತು ನಮ್ಮ ಜೊತೆಗಿದ್ದು ಇದ್ರ ಬಗ್ಗೆ ಮಾಹಿತಿ ಎಲ್ಲ ಹೇಳ್ಕೊಟ್ಟಿದ್ದೀರಾ, ತಿಳಿಸ್ಕೊಟ್ಟಿದ್ದೀರಾ. So thank you.
ವೀಕ್ಷಕರೇ, ಈಗ ಬೇಕರಿಗೆ ಗ್ರಾಹಕರು ಬಂದಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯ ಕೇಳೋಣ. ಏನೋ ಸವಿತಿದ್ದಾರೆ ಅವರು ರುಚಿನ, ಅವರ ಅಭಿಪ್ರಾಯ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ತೆ ಸರ್.
ನೀವು ಬೇಕರಿ ಗ್ರಾಹಕರ ಅಂತ ಅನ್ಕೊಳ್ತೀನಿ. ಏನು ಈ ಬೇಕರಿ ಸ್ಪೆಷಾಲಿಟಿ ಮತ್ತೆ ನೀವೇನು ರುಚಿನ ಸವಿತಿದ್ದೀರ ಅಂತ ಹೇಳ್ಕೊಡ್ತೀರಾ ನಮಗೆ?
ಸರ್, ಈ ಬೇಕ್ರಿ ಸ್ಟಾರ್ಟ್ ಆಗಿಂದಾನು ನಾವು ಇದೇ ಬೇಕ್ರಿಗೆ ಬರ್ತಾ ಇದ್ದೀವಿ. ಬೇಕ್ರಿ ಸ್ಟಾರ್ಟ್ ಆಗಿ 1.5 ವರ್ಷ ಆಗಿದೆ. ಆ 1.5 ವರ್ಷದಿಂದ ಇದು ಕ್ವಾಲಿಟಿ ಇನ್ನೂ ಕಡಿಮೆ ಆಗಿಲ್ಲ. ಈ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆಯೋ ಅದೇ ರೀತಿ ಕ್ವಾಂಟಿಟಿಗೆ ತಕ್ಕಂಗೆ ಕೊಡ್ತಾ ಇದ್ದಾರೆ. ಇನ್ನೊಂದು, ನಮ್ಮ ಯಂಗ್ಸ್ಟರ್ಸ್ಗಳಿಗೆ ಈ ಬೇಕ್ರಿ ತುಂಬಾ ಒಳ್ಳೇದಾಗಿದೆ. ಇಲ್ಲಿ ಪಾರ್ಟಿ ಕೂಡ ನಾವು ಮಾಡ್ಬೋದು. ಜೊತೆಗೆ ಗೋಬಿ ಮಂಚೂರಿಗಾಗಲಿ ಪಾನಿಪುರಿಗಾಗಲಿ ದೂರ ದೂರ ಹೋಗೋ ಅವಶ್ಯಕತೆನೇ ಇಲ್ಲ. ಇಲ್ಲೇ ಪಕ್ಕದಲ್ಲಿ ಕೂಡ ಅವೈಲೇಬಲ್ ಇದೆ.
ಅಂದ್ರೆ ಈ ಬೇಕರಿಯಲ್ಲಿ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಚೆನ್ನಾಗಿರತ್ತೆ ಅಂತ ನೀವು ಹೇಳ್ತಿದ್ದೀರಿ.
ಹೌದು, ಅದು ನಾವು ನೋಡ್ತಾ ಇರ್ಬೇಕಾದ್ರೆ ಗೊತ್ತಾಗುತ್ತೆ. ಎಲ್ಲ ಅಲ್ಲಿ ನೋಡಿ, ಅಲ್ಲಿ ವೆರೈಟಿ ವೆರೈಟಿ ಸಿಗುತ್ತೆ. ಅದು ಬೇರೆ ಬೇಕ್ರಿಲಿ ಎಲ್ಲೂ ಸಿಗಲ್ಲ ಇಲ್ಲಿ.
ಹಾ,
ಸೊ ಈ ಬೇಕ್ರಿ ಒಂದು ಬಿಟ್ರೆ ಬೇರೆ ಯಾವ ಬೇಕ್ರಿಲೂ ಅಂತ ಇದು ಸಿಗಲ್ಲ. ಜೊತೆಗೆ ಆ ಕಾಸ್ಟ್ ಕೂಡ ನಿಮಗೆ ರೀಸನೇಬಲ್ ಆಗಿದೆ.
ಕಮ್ಮಿ ಸಿಗತ್ತೆ ಅಂತ. ಓಕೆ.
ಇಂತಹ ವಿಶೇಷ ಕಾರ್ಯಕ್ರಮಗಳಿಗೆ ನೋಡ್ತಾ ಇರಿ Kannada Medium News. ಸಂಭವಿಸು ಸಮಸ್ತರ ನಡುವೆ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.